ಕಾಸರಗೋಡು ಜಿಲ್ಲಾ ಬಂಟರ ಸಂಘದ ವತಿಯಿಂದ ಬಂಟರ ಸಭಾಭವನ ನಿರ್ಮಾಣದ ಕುರಿತು ವಿಶೇಷ ಸಭೆ ಉಪ್ಪಳದ ರಾಮಕೃಷ್ಣ ವಿದ್ಯಾಲಯದಲ್ಲಿ ನಡೆಯಿತು. ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅಭಿಮತ ವಾಹಿನಿಯ ಮುಖ್ಯ ಪ್ರವರ್ತಕರು ಮತ್ತು ಹೇರಂಬ ಇಂಡಸ್ಟ್ರೀಸ್ನ ಸಿಎಂಡಿ ಆಗಿರುವ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿ ಅವರು, ನನ್ನದು ಚಂಚಲತೆಯ ಸ್ವಭಾವ ಎಂದು ಬಹಳ ಜನ ಹೇಳುತ್ತಾರೆ. ಆದರೆ ಭವನ ನಿರ್ಮಾಣದ ಕಾರ್ಯದಲ್ಲಿ ಯಾವುದೇ ಚಂಚಲತೆಗಳಿಗೆ ಜಾಗವಿಲ್ಲ. ಕೊಟ್ಟ ಮಾತಿನಂತೆ ಬಂಟರ ಭವನದ ನಿರ್ಮಾಣ ಆಗಿಯೇ ಆಗುತ್ತದೆ. ಕಾಸರಗೋಡಿನ ಬಂಟರ ಸಮಾಜ ಯಾರಿಗೂ ಕಡಿಮೆ ಇಲ್ಲ. ಎಲ್ಲರೂ ಒಗ್ಗಟ್ಟಿನ ಬೆಂಬಲ ನೀಡಿದರೆ ಕೆಲವೇ ದಿನಗಳಲ್ಲಿ ಬಂಟರ ಭವನ ತಲೆ ಎತ್ತಿ ನಿಲ್ಲುವುದರಲ್ಲಿ ಅನುಮಾನವಿಲ್ಲ. ಈ ಬಂಟರ ಭವನ ಯಾವುದೇ ಲಾಭ ಮಾಡುವ ಉದ್ದೇಶಕ್ಕಲ್ಲ, ಬದಲಾಗಿ ಇದು ನಮ್ಮ ಬಂಟ ಸಮಾಜದ ಒಗ್ಗಟ್ಟು ಮತ್ತು ಪ್ರತಿಷ್ಠೆಯ ಸಂಕೇತ ಎಂದಿದ್ದಾರೆ. ಉಪಾಧ್ಯಕ್ಷತೆ ವಹಿಸಿದ ಶಬರಿ ಇಂಡಸ್ಟ್ರಿಯಲ್ ಕ್ಯಾಟರಿಂಗ್ನ ಮಾಲೀಕ ಕೆಕೆ ಶೆಟ್ಟಿ ಮಾತನಾಡಿ, ಕನ್ಯಾನ ಸದಾಶಿವ ಶೆಟ್ಟಿಯವರ ಸಮಾಜಮುಖಿ ಕಾರ್ಯಗಳು ಮತ್ತು ವಿವಿಧ ಬಂಟರ ಭವನ ನಿರ್ಮಾಣದಲ್ಲಿ ಅವರ ಪಾತ್ರವನ್ನು ಶ್ಲಾಘಿಸಿದರು. ಕಾಸರಗೋಡಿನ ಇಡೀ ಬಂಟರ ಸಮಾಜದ ಒಗ್ಗಟ್ಟಾಗಿ ಈ ಮಹತ್ ಕಾರ್ಯಕ್ಕೆ ಕೈ ಜೋಡಿಸಬೇಕು ಎಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಈ ಸಭೆಯಲ್ಲಿ 24 ಕ್ಯಾರೆಟ್ನ ರೆಸ್ಟೋರೆಂಟ್ನ ಮಾಲೀಕರಾದ ಪುರುಷೋತ್ತಮ್, ಕಾಸರಗೋಡು ಬಂಟರ ಸಂಘದ ಅಧ್ಯಕ್ಷರಾದ ಸುಬ್ಬಯ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇಂಚೊಗು ಕೂಡ ಕೆಲವರನ್ನು ಪಾತ್ರ ಕೇಂಡೆ ಹಿಂದೆ ಇತ್ತಾರು ಮನಸ್ಸು ಮಲ್ದೇರು ಆರ್ನ ಮನಸ್ಸು ಬಾರಿ ಚಂಚಲ ಅಂಚಾದ ಬೇಗ ಮಲ್ಪ ಇಂದಕ್ಕೆ ಎಂಕ್ ಸ್ಪಷ್ಟೀಕರಣ ಕೊರಡ ಮನಸ್ಸು ಎಂಚ ಚಂಚಲ ನಾವು ವಾಲೆ ಕೊಡು ಬಂತಾರೆ ಗೊತ್ತಿಜ್ಜಿ. ಅಫ್ಕೋರ್ಸ್ ನಮ್ಮಲ್ಲಿ 1000 ಜನ ಇರ್ತಾರೆ, 1000 ಅಭಿಪ್ರಾಯಗಳು ಪೂರ್ಣ ಐಟದ ದಾಲ ಮಲ್ಪರ 1000 ಜನ ಅವಳ ನಮ್ಮ ಬಣ್ಸದು ಮಧ್ಯೆಲ್ಲ ಈಗ ಹೋಯ್ತಾನಾಗ್ಲಿ ಅಹಂ ಇತ್ತನಾಗ್ಲಿ ನಮಕ್ ಮಾತಾಡಿಲ್ಲ ಯಾನೇ ಲೀಡರ್ ಎನ್ನು ಮಾತಾಡಿಲ್ಲ ಎಲ್ಲ ಕಮ್ಮಿ ಇಜ್ಜೆ. ಅದು ಗೌರ್ಮೆಂಟ್ ಇಜ್ಜಿನ ಗೌರ್ಮೆಂಟ್ ಬಿದಾಯ್ತು support, outside support, but support is there. ನಾವು ಬಂಟರ್ನಾಗ್ಲೇ ಮಾಡ್ಬೋದು ನಾವು ನಿಕ್ಲೆ ಒಡಿಯಾಗ ಜನಕ್ಕೆ ವ್ಯಕ್ತಿಗಳೇ ಮಾಡ್ಬೋದು ಸಮಾಜ ಮಾಡ್ಬೋದು ಅಂಚಾದ ಯಾರು ಉಳ್ಳ ನಾನು ಕೊರ್ನ ಪಾತ್ರ ತಪ್ಪಾಗಿ ಅಂತ.
ಮೈಸೂರು ಬಂಟರ ಸಂಘ ಐಕ್ಯ ಸಪೋರ್ಟ್ ಏರ್ ನಾವು ಐದುಕ ಕೊಪ್ಪಳ ಬಂಟರ ಸಂಘ ಐಕ್ಯರ ಸಪೋರ್ಟು, ಈ ನಮ್ಮ kudla ದ ಬಂಟರ ಸಂಘ ಅವ್ರನ್ನ ಐಕ್ಯರ ಸಪೋರ್ಟು, ವರ್ಲ್ಡ್ ಬಂಟರ ಸಂಘ ಅವ್ರನ್ನ ಐಕ್ಯರ ಸಪೋರ್ಟು, ಇನ್ನು ಪಟ್ಲನ ಈತ್ ಮಲ್ಲ ಒಂದು 20 ಕೋಟಿ ಕಲೆಕ್ಷನ್ ಅವ್ರನ್ನ ಐಕ್ಯರ ಸಪೋರ್ಟು. ಇನ್ನು ಈ ಪೂರ ಈತ ಮಲ್ಲ ಕಾರ್ಯ ಅವ್ರನ್ನ ಐಕ್ ಒಂದೇ ಸಪೋರ್ಟ್ ಬಂಡ ನಮ್ಮ ಸಹಕಾರ ಸಂಘ. ಈತ ಮಲ್ಲ ಕಾರ್ಯನು ಆರ್ನ ಸಪೋರ್ಟ್ ಆರ್ನ ಮುಖಂಡರು ಮಂತ್ ಮುಖಂಡಸ್ಥರು ಮಂತದಿರ್ನ ನಮ್ಮ ಈ ಕಾಸರಗೋಡು ಜಿಲ್ಲೆದ ಒಂದು ಎಲ್ಲಿಯ ಹಾಲ್ ಒಂದು ಪೇರು ದಾದ ನಮ್ಮ ಇತ್ತೆ ಜನಕ್ಕೆ.